ನಮಸ್ಕಾರ ಸ್ನೇಹಿತರೆ, ಜೀವನಕ್ಕೆ ದಾರಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾವು ಮಹಿಳೆಯರಲ್ಲಿ ನಲವತ್ತೈದರಿಂದ ಐವತ್ತು ವರ್ಷದ ಆಸುಪಾಸಿನಲ್ಲಿದ್ದಾಗ ಕೆಲವೊಂದು ಬದಲಾವಣೆಗಳು ಉಂಟಾಗುತ್ತವೆ. ಆ ವಯಸ್ಸಿನಲ್ಲಿ ನಮ್ಮ ಮುಟ್ಟು ನಿಲ್ಲಲು ಪ್ರಾರಂಭಿಸುತ್ತದೆ. ಹಾಗಾದರೆ ಮುಟ್ಟು ನಿಲ್ಲುವ ಆ ಸಮಯದಲ್ಲಿ ಯಾವೆಲ್ಲ ಬದಲಾವಣೆಗಳು ನಮ್ಮ ಶರೀರದಲ್ಲಿ ಆಗುತ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮುಟ್ಟು ನಿಲ್ಲುವ ಸಮಯದಲ್ಲಿ ಯಾವೆಲ್ಲ ಬದಲಾವಣೆಗಳು ಆಗುತ್ತವೆ? ಮಹಿಳೆಯರು ನಲವತ್ತೈದರಿಂದ ಐವತ್ತು ವರ್ಷ ಆಸುಪಾಸಿನಲ್ಲಿದ್ದಾಗ ಮುಟ್ಟು ನಿಲ್ಲಲು ಶುರುವಾಗುತ್ತದೆ. ಇದು ಮಹಿಳೆಯರ ಆರೋಗ್ಯದ ವಿಷಯದಲ್ಲಿ ಮಹತ್ವದ ಘಟ್ಟವಾಗಿರುತ್ತದೆ. ಈ ಸಮಯದಲ್ಲಿ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ಮುಟ್ಟಿನ ಸಮಸ್ಯೆ ಬಾಧಿಸುವಾಗ ಮಹಿಳೆಯರು ಮಂಕಾಗುವುದುಂಟು. ಏನೋ ದೊಡ್ಡ ಆರೋಗ್ಯ ಸಮಸ್ಯೆಯಾಗಿದೆ ಎಂದು ಆತಂಕಕ್ಕೊಳಗಾಗುತ್ತಾರೆ. ಆದರೆ ಈ ವಿಷಯಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಮುಟ್ಟು ನಿಲ್ಲುವ ಸಮಯದಲ್ಲಿ ಮಹಿಳೆಯರ ಆರೋಗ್ಯದಲ್ಲಿ ಏನೆಲ್ಲ ಬದಲಾವಣೆಯಾಗುತ್ತದೆ, ಅದಕ್ಕೆ ಮನೆಯಲ್ಲೇ ಮಾಡಿಕೊಳ್ಳಬೇಕಾದ ಆರೈಕೆಗಳೇನು, ಆಯುರ್ವೇದದ ಪರಿಹಾರಗಳೇನು ಎಂಬುದನ್ನು ಈ ಲೇಖದಲ್ಲಿ ವಿವರಿಸಲಾಗಿದೆ. ಮೊದಲನೆಯದಾಗಿ ತಡ ಅಥವಾ ವೇಗವಾಗಿ ಋತುಸ್ರಾವ. ಮುಟ್ಟು ನಿಲ್ಲುವ ಸಮಯದಲ್ಲಿ ಋತುಸ್ರಾವದ ವ್ಯತ್ಯಯವಾಗುತ್ತದೆ. ಕೆಲವರು ಹದಿನೈದು ದಿನಗಳಿಗೊಮ್ಮೆ ಮುಟ್ಟಾದರೆ ಇನ್ನು ಕೆಲವು ಮಹಿಳೆಯರಿಗೆ ಒಂದೂವರೆ ತಿಂಗಳಿಗೆ ಒಮ್ಮೆ ಋತುಸ್ರಾವವಾಗುತ್ತದೆ. ಇದಕ್ಕೆ ಪರಿಹಾರ ಏನೆಂದರೆ ಕೆಂಪಕ್ಕಿ ಅನ್ನವನ್ನು ಊಟ ಮಾಡಬೇಕು. ರಾಸಾಯನಿಕ ಬಳಸದ ಸಾವಯವ ಅಕ್ಕಿ ಬಳಸಿ. ಪಾಲಿಷ್ ಮಾಡದೇ ಇರುವ ಅಕ್ಕಿಯನ್ನು ಒಮ್ಮೆ ಚೆನ್ನಾಗಿ ತೊಳೆದು ಬೆಲ್ಲ ಬೆರೆಸಿ ನಂತರ ಬೇಯಿಸಿ ತಿನ್ನಿ. ಇದರಿಂದ ನಿಮ್ಮ ರಕ್ತದಲ್ಲಿನ ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚಾಗುತ್ತದೆ. ತೂಕದ ಹೆಚ್ಚಳ. ಮುಟ್ಟು ನಿಲ್ಲುವ ಕೊನೆಯ ದಿನಗಳಲ್ಲಿ ಅಥವಾ ನಿಂತ ನಂತರ ಮಹಿಳೆಯರಲ್ಲಿ ಸ್ಥೂಲಕಾಯತೆ ಹೆಚ್ಚಾಗುತ್ತದೆ. ಇದ್ದಕ್ಕಿದ್ದಂತೆ ಅವರ ತೂಕದಲ್ಲಿ ಹೆಚ್ಚಳ ಕಾಣಿಸಿಕೊಳ್ಳುತ್ತದೆ. ಬಹಳ ಜನರಲ್ಲಿ ಐವತ್ತರ ನಂತರ ತೂಕ ಹೆಚ್ಚಾದರೆ ಅದನ್ನು ಕಡಿಮೆ ಮಾಡುವುದು ಕಷ್ಟ ಎನ್ನುವ ತಪ್ಪು ನಂಬಿಕೆ ಇದೆ. ಆದರೆ ನಿಯಮಿತ ಆಹಾರ ಸೇವನೆ, ಯೋಗಾಭ್ಯಾಸ, ವ್ಯಾಯಾಮದಿಂದ ತೂಕವನ್ನು ಇಳಿಸಬಹುದಾಗಿದೆ. ಒಣ ಚರ್ಮ. ಋತುಸ್ರಾವ ನಿಂತ ನಂತರ ಮಹಿಳೆಯರ ಚರ್ಮ ಒಣಗುತ್ತಾ ಹೋಗುತ್ತದೆ. ಡ್ರೈ ಸ್ಕಿನ್ ಎಂದು ಇದನ್ನು ಇಂಗ್ಲಿಷ್ನಲ್ಲಿ ಕರೆಯುತ್ತಾರೆ. ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇರುವುದರಿಂದ ಚರ್ಮ ಒಣಗುವ ಸಮಸ್ಯೆ ಎದುರಾಗುತ್ತದೆ. ಇದಕ್ಕೆ ಪರಿಹಾರ ಏನೆಂದರೆ ಎಳ್ಳೆಣ್ಣೆ ಬಳಸಿ ಸ್ನಾನ ಮಾಡುವುದು. ಮೈಗೆ ಹಾಲಿನ ಕೆನೆ ಅಥವಾ ಮಾಯಿಶ್ಚರೈಸಿಂಗ್ ಕ್ರೀಮ್ ಬಳಸುವುದರಿಂದ ಒಣ ತ್ವಚೆ ಸಮಸ್ಯೆ ಕಡಿಮೆಯಾಗುತ್ತದೆ. ಕೂದಲು ಉದುರುವಿಕೆ. ವಿಟಮಿನ್ಸ್ಗಳ ಕೊರತೆಯಿಂದಾಗಿ ಮುಟ್ಟು ನಿಲ್ಲುವ ಮಹಿಳೆಯರಿಗೆ ತಲೆ ಕೂದಲು ಉದುರುವ ಸಮಸ್ಯೆ ಎದುರಾಗುತ್ತದೆ. ದೇಹದಲ್ಲಿ ಬಿಸಿ ಹೆಚ್ಚಳವಾಗುವುದು ಇದಕ್ಕೆ ಕಾರಣವಾಗಿರಬಹುದು. ಇದಕ್ಕೆ ಪರಿಹಾರ ಎಂದರೆ ಚೂಪಗಿನ ಹಲ್ಲಿರುವ ಬಾಚಣಿಕೆಗಳನ್ನು ಬಳಸಿ ದಿನವೂ ತಲೆಯನ್ನು ಬಾಚಿ. ತಲೆಗೆ ಆಯುರ್ವೇದಿಕ್ ಎಣ್ಣೆ, ಕೊಬ್ಬರಿ ಎಣ್ಣೆ ಬಳಸಿ.
ಮೈ ಸುಡುವುದು. ದೇಹದಲ್ಲಿ ಹಾರ್ಮೋನ್ಗಳ ಬದಲಾವಣೆ ಹಾಗೂ ವಿಟಮಿನ್ಸ್ಗಳ ಕೊರತೆಯಿಂದಾಗಿ ಮೈಯಲ್ಲಿ ಬಿಸಿ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ. ಎಂಥ ಚಳಿಯಲ್ಲಿಯೂ ಮೈ ಸುಡುತ್ತಾ ಇರುತ್ತದೆ. ಇಂಥ ಸಮಸ್ಯೆಗಳು ಎದುರಾದಾಗ ಒಂದು ಒದ್ದೆಯಾದ ಟಿಶ್ಯೂ ಅಥವಾ ಕರ್ಚೀಫ್ ಅನ್ನು ನೀರಿನಲ್ಲಿ ಅದ್ದಿ ಮುಖವನ್ನು ಒರೆಸಿಕೊಳ್ಳಿ. ಸೆಕೆ ಎನಿಸಿದಾಗ ಫ್ಯಾನ್ ಕೆಳಗೆ ಕೂರಿ. ಆಹಾರದ ಜೊತೆ ಮಜ್ಜಿಗೆ ಸೇವಿಸಿ. ನೀರನ್ನು ಚೆನ್ನಾಗಿ ಕುಡಿಯಿರಿ. ಬಾರ್ಲಿ ನೀರು, ಕೊತ್ತಂಬರಿ ನೀರು ಹಾಗೂ ಜೀರಿಗೆ ನೀರನ್ನು ಬಳಸಿ. ಮಸಾಲೆ ಪದಾರ್ಥಗಳ ಸೇವನೆ ಕಡಿಮೆ ಮಾಡಿ. ಬೇಕರ್ ಪದಾರ್ಥಗಳ ಸೇವನೆ ಕಡ್ಡಾಯವಾಗಿ ನಿರಾಕರಿಸಿ. ದೇಹ ತಣ್ಣಗಿರಲು ಯಾವ ಆಹಾರ ಸೂಕ್ತವೋ ಅಂಥ ಆಹಾರವನ್ನೇ ಸೇವಿಸಿ. ರಾತ್ರಿ ಬೆವರುವಿಕೆ. ಮುಟ್ಟು ನಿಂತ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಬೆವರುವಿಕೆ ಹೆಚ್ಚಾಗಿರುತ್ತದೆ. ಅದರಲ್ಲೂ ರಾತ್ರಿ ಹೊತ್ತು ಹೆಚ್ಚು ಬೆವತು ಹೋಗುತ್ತಾರೆ. ಇದರಿಂದ ನಿದ್ರಾಹೀನತೆಯು ಹೆಚ್ಚಾಗುತ್ತದೆ. ಹೀಗೆ ಆದಾಗ ದಪ್ಪಗಿನ ಬ್ಲ್ಯಾಂಕೆಟ್ ಹೊದ್ದು ಮಲಗುವುದನ್ನು ಬಿಡಿ. ತೆಳುವಾದ ಕಾಟನ್ ಬ್ಲ್ಯಾಂಕೆಟ್ ಅನ್ನೇ ಬಳಸಿ. ಕಿಟಕಿ ಬಾಗಿಲನ್ನು ತೆರೆದು ಚೆನ್ನಾಗಿ ಗಾಳಿ ಆಡುವ ವಾತಾವರಣವನ್ನು ಮನೆಯೊಳಗೆ ನಿರ್ಮಿಸಿಕೊಳ್ಳಿ. ಇದರಿಂದ ರಾತ್ರಿ ಹೊತ್ತು ಆರಾಮದಾಯಕ ನಿದ್ರೆ ಬರುತ್ತದೆ. ಹೊಟ್ಟೆ ಉಬ್ಬರಿಸುವಿಕೆ. ಮುಟ್ಟು ನಿಲ್ಲುವ ಮಹಿಳೆಯರಿಗೆ ಸಾಮಾನ್ಯವಾಗಿ ಹೊಟ್ಟೆ ಉಬ್ಬರಿಸುವಿಕೆ ಹಾಗೂ ಮಲಬದ್ಧತೆ ಕಾಡುತ್ತದೆ. ಇದ್ದಕ್ಕಿದ್ದಂತೆ ಹೊಟ್ಟೆಯಲ್ಲಿ ಗಾಳಿ ತುಂಬಿಕೊಂಡಂತೆ ಆಗಿ ಉಸಿರಾಡುವುದು ಕಷ್ಟವಾಗಬಹುದು. ಇದನ್ನು ತಡೆಯಲು ಮಿತವಾದ ಆಹಾರವನ್ನು ಸೇವಿಸಿ. ಜೀರಿಗೆ ಹಾಗೂ ಕೊತ್ತಂಬರಿ ನೀರನ್ನು ಸೇವಿಸಿ. ನಾರಿನ ಅಂಶ ಹೆಚ್ಚಾಗಿರುವ ಪದಾರ್ಥಗಳನ್ನು ಸೇವಿಸಿ. ತಲೆನೋವು. ದೇಹದಲ್ಲಿ ವಿಟಮಿನ್ ಕೊರತೆಯಿಂದಾಗಿ ತಲೆನೋವು ಬರುವುದು ಮುಟ್ಟು ನಿಂತ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಸಮಸ್ಯೆಯಾಗಿದೆ. ಹೀಗೆ ಆದಾಗ ಬಿಸಿ ನೀರನ್ನು ಚೆನ್ನಾಗಿ ಕಾಯಿಸಿ ಒಂದು ಬ್ಲ್ಯಾಂಕೆಟ್ ಹೊತ್ತು ಸ್ಟೀಮನ್ನು ಚೆನ್ನಾಗಿ ಉಸಿರಾಡಿ. ಇದರಿಂದ ನಿಮಗೆ ಒಳ್ಳೆಯ ರಿಲ್ಯಾಕ್ಸೇಷನ್ ಸಿಗುತ್ತದೆ. ಖಿನ್ನತೆ, ಆತಂಕ, ಎದೆ ಒಡೆದುಕೊಳ್ಳುವುದು ಮುಟ್ಟು ನಿಲ್ಲುವ ಸ್ಥಿತಿಯಲ್ಲಿರುವ ಮಹಿಳೆಯರ ದೇಹದಲ್ಲಿ ವ್ಯತ್ಯಾಸವಾಗುವ ಕಾರಣ ಅದು ಅವರ ಮಾನಸಿಕ ಸ್ಥಿತಿಗತಿಯ ಮೇಲೂ ಪರಿಣಾಮ ಬೀರುತ್ತದೆ. ಸಾಮಾನ್ಯವಾಗಿ ನೋವಿನಲ್ಲಿರುವ ಮಹಿಳೆಯರು ಯಾರಾದರೂ ತಮಗಿಂತ ಚಿಕ್ಕವರು ಎದುರು ಮಾತನಾಡಿದರೆ ಸಿಟ್ಟಿಗೆದ್ದು ಬೈಯುತ್ತಾರೆ. ಒಮ್ಮೊಮ್ಮೆ ತಾಳ್ಮೆ ಕಳೆದುಕೊಂಡು ವರ್ತಿಸುತ್ತಾರೆ. ಸಣ್ಣ ಸಣ್ಣ ವಿಷಯಗಳಿಗೆ ಗಾಬರಿ ಮಾಡಿಕೊಳ್ಳುವುದು, ಅಗತ್ಯಕ್ಕಿಂತ ಹೆಚ್ಚು ಚಿಂತಿಸುವುದು, ಭಯಭೀತರಾಗುವುದು ಮಾಡುತ್ತಾರೆ. ಕೆಲವು ಸಾರಿ ಕಾರಣ ಇಲ್ಲದೆ ಎದೆ ಒಡೆದುಕೊಂಡಂತಾಗುತ್ತದೆ. ಈ ಸಮಯದಲ್ಲಿ ಅವರನ್ನು ಹೆಚ್ಚು ಕಾಳಜಿಯಿಂದ ನೋಡಿಕೊಳ್ಳುವುದು ಒಳ್ಳೆಯದು. ಅವರಿಗೆ ಕುಟುಂಬದ ಸಹಕಾರ, ಬೆಂಬಲ, ಪ್ರೀತಿ, ವಿಶ್ವಾಸ ಬೇಕಾಗುತ್ತದೆ. ಈ ರೀತಿ ಮಾನಸಿಕ ಯಾತನೆ ಅನುಭವಿಸುತ್ತಿರುವ ಮಹಿಳೆಯರು ನಿಮ್ಮ ಪತಿ ಜೊತೆ ಕುಳಿತು ಇರುವ ವಿಷಯವನ್ನು ವಿವರಿಸಿ. ಮಕ್ಕಳಿಗೆ ನಾನೇನಾದರೂ ಜೋರಾಗಿ ಮಾತನಾಡಿದರೆ ಸಹಿಸಿಕೊಳ್ಳುವಂತೆ ತಿಳಿ ಹೇಳಿ.
ಧ್ಯಾನ, ಯೋಗ ಇದನ್ನು ಮಾಡುವುದರಿಂದ ನಿಮ್ಮ ಮನಸ್ಸಿಗೂ ಶಾಂತಿ ಸಿಗುತ್ತದೆ. ನೀವು ಮೊದಲಿಗಿಂತ ಲವಲವಿಕೆಯಿಂದಿರುತ್ತೀರಿ. ಗಿಡಗಳನ್ನು ಬೆಳೆಸಿ, ಅವುಗಳನ್ನು ಪೋಷಣೆ ಮಾಡಿ. ನಿಮಗೆ ಇಷ್ಟವಾದ ಕೆಲಸಗಳನ್ನು ಅಂದರೆ ಅಡುಗೆ ಮಾಡುವುದು, ನಾಯಿ ಮರಿ ಸಾಕುವುದು, ಪಕ್ಷಿಗಳನ್ನು ಸಾಕುವುದು, ಮೀನು ಸಾಕುವುದು ಮೊದಲಾದ ಕೆಲಸಗಳನ್ನು ಮಾಡಿ ಅದರಲ್ಲಿ ತೃಪ್ತಿ ತಂದುಕೊಳ್ಳಿ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಮೇಲೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದ ಮೂಲಕ ಹೊಸ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಧನ್ಯವಾದಗಳು.